ಮಂಡ್ಯದ ಕಾವೇರಿ ಭವನದಲ್ಲಿರುವ ಶಾಸಕರ ಕಚೇರಿಯ ವರ್ಣದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ರವಿಕುಮಾರ್ ಗಣಿಗಾರ್ ಅವರ ಸಮ್ಮುಖದಲ್ಲಿ ಮಂಡ್ಯ ಉಪವಿಭಾಗ ಮಟ್ಟದ ಚಾಮುಂಡೇಶ್ವರಿ ವಿದ್ಯುತ್ ನಿಗಮದ ಗ್ರಾಹಕರ ಸಲಹಾ ಸಮಿತಿಗೆ ಸದಸ್ಯರ ಆಯ್ಕೆ ನೆರವೇರಿತು ಮಂಡ್ಯ ವಿಭಾಗ ಮಟ್ಟದ ಎಂಪಿ ರಸ್ತೆ ಗ್ರಾಹಕ ಸಲಹಾ ಸಮಿತಿಗೆ ಶಿವರುದ್ರರವರನ್ನು ಶುಗರ್ ಟೌನ್ ವ್ಯಾಪ್ತಿಗೆ ಕೃಷ್ಣ ರೇವತಿ ರವರನ್ನು ಗುತ್ತಲು ವ್ಯಾಪ್ತಿಗೆ ರಾಜು ರಾಘವೇಂದ್ರ ಹಾಗೂ ಮಮತಾ ಜಯಲಕ್ಷ್ಮೀರವರನ್ನು ನಾಮನಿರ್ದೇಶಿತರಾಗಿ ಆಯ್ಕೆ ಮಾಡಿ ಅಭಿನಂದಿಸಲಾಯಿತು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷರಾದ ಚಿದಂಬರ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರುದ್ರಪ್ಪ ನಗರಸಭಾ ಸದಸ್ಯರಾದ ಶ್ರೀಧರ್ ಮಹಿಳಾ ಅಧ್ಯಕ್ಷರಾದ ಅಂಜನಾ ಶ್ರೀಕಾಂತ್ ಸೋನಿಯಾ ಬ್ರಿಗೇಡ್ ಅಧ್ಯಕ್ಷರಾದ ವೀಣಾಶಂಕರ್ ರಾಮಕೃಷ್ಣ ಕಮಲರಾಜು ಸೇರಿದಂತೆ ಇತರರು ಉಪಸ್ಥಿತರಿದ್ದರು ಕಾರ್ಯಕರ್ತರಿಗೆ ಅಧಿಕಾರ ಕೊಡಬೇಕು ಧ್ಯೇಯದಲ್ಲಿ ಈಗಾಗಲೇ ಮೂಡ ನಾಮ ನಿರ್ದೇಶನ ಮಾಡಿದ್ದೀವಿ ನಗರಸಭೆ ಮಾಡಿದ್ದೀವಿ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ ಮತ್ತು ಕಾಮ್ಗೆ ಗ್ರಾಮಾಂತರಕ್ಕೆ ಮತ್ತು ಮಂಡ್ಯ ಸಿಟಿ ಮತ್ತು ವಿಭಾಗೀಯ ಮಟ್ಟದ ಕಾಮ್ ನಿರ್ದೇಶಕರನ್ನಾಗಿ ಮೂವತ್ತೈದು ಜನ ಕಾರ್ಯಕರ್ತರಿಗೆ ಅಧಿಕಾರವನ್ನು ಕೊಟ್ಟಿದ್ದೀನಿ ನಂತರ ಆಸ್ಪತ್ರೆ ಕಮಿಟಿ ಮಾಡಿದ್ದೀನಿ ನಂತರ ನನ್ನ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂಥ ಪಿ ಎನ್ ಡಿ ಬ್ಯಾಂಕು ಆರ್ ಎ ಪಿ ಎಮ್ ಸಿ ಮತ್ತು ಬದರ್ಕೊಮ್ಮು ಸಾಗುವಳಿ ಎಲ್ಲ ನಾಮನಿರ್ದೇಶನಗಳನ್ನು ಈಗಾಗಲೇ ಮಾಡಿ ಅಧಿಕಾರವನ್ನು ಕಾರ್ಯಕರ್ತರಿಗೆ ಕೊಟ್ಟಿದ್ದೀವಿ ಎಲ್ಲರಿಗೂ ಒಂದು ವರ್ಷದ ಅಧಿಕಾರಿಯ ಅವಧಿ ಒಂದು ವರ್ಷದ ನಂತರ ಅದನ್ನು ಬದಲಾವಣೆ ಮಾಡಿ ಬೇರೆ ಕಾರ್ಯಕರ್ತರಿಗೆ ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ ಮಂಡ್ಯ ನಗರಸಭೆನೂ ಆಯಿತು ಮೂಡ ಎಲ್ಲ ಆಯಿತು ಇನ್ನು ಉಳಿದಿರೋದು ಒಂದೇ ಇದು ಧರ್ಮ ಶುಗರ್ ಫ್ಯಾಕ್ಟ್ರಿ ನಿರ್ದೇಶಕ ಸ್ಥಾನ ಅದನ್ನು ಶೀಘ್ರದಲ್ಲೇ ಅರ್ಹ ಕಾರ್ಯಕರ್ತರಿಗೆ ಕೊಡ್ತೀವಿ ಕಾರ್ಯಕರ್ತರು ಬಲ ಇದರಲ್ಲೇ ಪಕ್ಷ ಬೆಳೆಯೋದು ನಾವು ಗೆಲ್ಲೋದು ಅದರಿಂದ ಕಾರ್ಯಕರ್ತರುಗಳನ್ನು ಗುರುತಿಸಿ ತಳಮಟ್ಟದಿಂದ ಈಗ ಇನ್ನೂರು ಮುನ್ನೂರೈವತ್ತು ಜನಕ್ಕೂ ಜಾಸ್ತಿ ಮಾಡಿದ್ವಿ ತಳಮಟ್ಟದಿಂದ ಯಾರ್ಯಾರು ಪಕ್ಷ ಕಟ್ಕೊಂಡು ಬಂದಿದ್ರು ಪಕ್ಷ ಚುನಾವಣೆಗಳನ್ನು ಮಾಡಿದರು ಪಕ್ಷಕ್ಕೆ ನೆರವಾಗಿದ್ರು ಅಂಥವ್ರಿಗೆ ನಾವಿವತ್ತು ಅಧಿಕಾರವನ್ನು ಕೊಟ್ಟಿದ್ದೀವಿ ಚುನಾವಣೆಯರಿಗೆ ಗ್ರಾಹಕರ ಸಲಹಾ ಸಮಿತಿಗೆ ಜಾನ್ಗೆ ಗ್ರಾಹಕರ ಸಲಹಾ ಸಮಿತಿಗೆ ಇವತ್ತು ಪಕ್ಷದ ಮುಖಂಡರುಗಳನ್ನು ಶಾಸಕರಾದ ರವಿ ಕುಮಾರ್ ಅವರು ನೇಮಕ ಮಾಡಿದ್ದಾರೆ ಇದು ಮೊದಲನೇ ಬಾರಿಗೆ ಹಿಂದೆ ಎರಡು ಸಾವಿರದ ಹದಿಮೂರರಿಂದ ಹದಿನೈದರದು ಎಮ್ಮ ಡಿ ಕೆ ಶಿವಕುಮಾರ್ ಅವರು ಇದು ಪವರ್ ಮಿನಿಸ್ಟರ್ ಆಗಿದ್ದರು ಮೊದಲನೇ ಬಾರಿಗೆ ಅವರು ಇಡೀ ರಾಜ್ಯಾದ್ಯಂತ ಗ್ರಾಹಕರ ಸಲಹಾ ಸಮಿತಿನ ಪ್ರಾರಂಭ ಮಾಡಿದರು ಈ ಗ್ರಾಹಕರ ಸಲಹಾ ಸಮಿತಿ ಏನು ಅಂತಂದರೆ ಒಂದು ಪಕ್ಷದ ಕಾರ್ಯಕರ್ತಕ್ಕೆ ಮುಖಂಡರು ಕೂಡ ಒಂದು ಜವಾಬ್ದಾರಿ ಕೊಟ್ಟ ಹಾಗೆ ಆಮೇಲೆ ಏನು ವಿದ್ಯುತ್ ಇಲಾಖೆಯ ಅಧಿಕಾರಿಗಳು ಹಾಗೂ ಏನು ಸದಸ್ಯರುಗಳು ಆಮೇಲೆ ಜನಸಾಮಾನ್ಯರ ನಡುವೆ ಕೋರ್ಡಿನೇಷರು ಏನು ಆ ಸಂಬಂಧಪಟ್ಟ ಕ್ಷೇತ್ರಗಳಲ್ಲಿ ಏನು ವಿದ್ಯುತ್ ಇದರಲ್ಲಿ ಸಮಸ್ಯೆಗಳು ಬರ್ತಿದೆ ಅದನ್ನು ಈ ಸದಸ್ಯಗಳು ಜನಗಳ ಪರವಾಗಿ ಅಧಿಕಾರಿಗಳ ಜೊತೆಯಲ್ಲಿ ಗಮನಕ್ಕೆ ಬಂದು ಅವನ್ನ ಪರಿಹಾರ ಮಾಡಿಕೊಡುವಂಥದ್ದೇ ಒಂದು ಉದ್ದೇಶ ಹಾಗಾಗಿ ಎಲ್ಲ ಇವತ್ತು ಗ್ರಾಹಕರ ಸಲಹಾ ಸಮಿತಿಗೆ ನೇಮಕ ಆಗಿದ್ದರೆ ಅವರು ಉತ್ತಮವಾದ ಕೆಲಸ ಮಾಡಲಿ ಹಾಗೆ ನಮ್ಮ ರಾಜ್ಯ ಸರ್ಕಾರ ಕೂಡ ಗೃಹಲಕ್ಷ್ಮಿ ಯೋಜನೆಯ ಇದು ಶಕ್ತಿ ಯೋಜನೆ ಕೊಟ್ಟಿದೆ ಅದನ್ನು ಸಮರ್ಪಕವಾಗಿ ಸದಸ್ಯಗಳು ನಿರ್ವಹಿಸಲಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಎಲ್ಲರಿಗೂ ಶುಭ ಕೋರಿ ನಾನು ನಿರ್ದೇಶಕರಾಗಿ ನಮ್ಮ ನಿರ್ದೇಶಕರಾಗಿ ಮಾಡಿರುವುದರಿಂದ ಕೃತಜ್ಞತೆಗಳನ್ನು ಹೇಳುತ್ತಾ ನಮ್ಮ ಇಲ್ಲಿ ಬಂದಿರುವಂಥ ಎಲ್ಲ ಶಾಸಕರಿಗೂ ಧನ್ಯವಾದಗಳು ಹೇಳುತ್ತಾ ನಾನು ಅತ್ಯಂತ ಖುಷಿಯನ್ನು ತುಂಬಿರತಕ್ಕಂಥ ದಿವಸ ಕಾರಣ ಎಷ್ಟೇ ಏನು ಪಕ್ಷದಲ್ಲಿ ಕಾರ್ಯಕರ್ತರು ತುಂಬಿರತಕ್ಕಂಥ ಕಾರ್ಯಕರ್ತರಿಗೆ ಆಹಾರ ಮತ್ತು ನೀರು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯವಾದಂಥ ವಿದ್ಯುತ್ ಇಲಾಖೆಗೆ ಇದನ್ನು ನಿರ್ದೇಶಕರುಗಳನ್ನು ನೇಮಕ ಕಾರ್ಯಕರ್ತರನ್ನು ನೇಮಕ ಮಾಡಿದ್ದಾರೆ ಪರಿಣಾಮಕಾರಿಯಾಗಿ ಕೆಲಸ ಮಾಡಲಿ ಮತ್ತು ವಿದ್ಯುತ್ ಇಲಾಖೆ ಪರಿಣಾಮಕಾರಿಯಾಗಿ ಕೆಲಸ ಮಾಡಿ ಜನಗಳಿಗೆ ಉತ್ತಮ ಸೇವೆ ಸಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಂಡ ಹಾಗೂ ಕಾರ್ಯಕರ್ತರಿಗೂ ಕೂಡ ಅಧಿಕಾರವನ್ನು ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ನೇಮಕಾತಿಯನ್ನು ಮಾಡಿದ್ದಾರೆ ಈ ಸಂದರ್ಭದಲ್ಲಿ ಉತ್ತರ ಭಾಗದಲ್ಲಿರ್ತಕ್ಕಂಥ ಶಿವ ಭಾಳ ಒಳ್ಳೆಯ ಸಂಘಟನೆಗಾರ ಕಾರ್ಯಕರ್ತ ಮತ್ತು ಜೊತೆಗೆ ಕೆಲಸ ಮಾಡಬೇಕು ಅಂತ ಇರ್ತಕ್ಕಂಥ ಉತ್ಸಾಹಿ ಕರಣ ಅವರನ್ನ ನೇಮಕ ಮಾಡಿದ್ದಾರೆ ಹಾಗೆಯೇ ರೇವತಿ ಅಂತೇಳಿ ಅವರು ಕೂಡ ಭಾಳ ಉತ್ಸಾಹಿ ಯುವತಿ ಕೆಲಸವನ್ನು ಭಾಳ ಚೆನ್ನಾಗಿ ಮಾಡ್ತಕ್ಕಂಥವ್ರು ಮತ್ತು ಮಮತಾ ಹಾಗೆ ಇನ್ನೂ ಹಲವಾರು ಜನರನ್ನು ರಾಜು ನಮ್ಮ ಭಾಗದ ರಾಜು ಹೀಗೆ ಹಲವಾರು ಜನರನ್ನ ಎಲ್ಲ ಎಲ್ಲ ಜನಾಂಗದ ಎಲ್ಲ ಇವ್ರಿಗೂ ಕೂಡ ಪ್ರಾತಿನಿಧ್ಯವನ್ನು ಕೊಟ್ಟು ಇದನ್ನು ನೇಮ್ ಜಸ್ಕಾಮ್ಗೆ ಡೈರೆಕ್ಟ್ರಾಗಿ ನಿರ್ದೇಶಕನಾಗಿ ನೇಮಕ ಮಾಡಿದ್ದಾರೆ ಅದಕ್ಕಾಗಿ ನಾನು ನಮ್ಮ ಜನಪ್ರಿಯ ಶಾಸಕರು ಮಂಡ್ಯ ವಿಧಾನಸಭೆ ಕ್ಷೇತ್ರದ ಶಾಸಕರ ಶ್ರೀತ ರವಿಕುಮಾರ್ ಅವರಿಗೆ ಎಲ್ಲ ನಿರ್ದೇಶಕರ ಪರವಾಗಿ ಹಾಗೂ ಕಾರ್ಯಕರ್ತರ ಪರವಾಗಿ ಪಕ್ಷದ ಪರವಾಗಿ ಅವರಿಗೆ ತುಂಬ ಹೃದಯದ ಇದನ್ನು ಶುಭಾಶಯಗಳನ್ನು ಧನ್ಯವಾದಗಳನ್ನು ಹೇಳ್ತೇನೆ ಹಾಗೆ ಈಗ ನೇಮಕೆಗೊಂಡಿರತಕ್ಕಂಥ ಇವ್ರಿಗೂ ಕೂಡ ನಿರ್ದೇಶಕರು ಕೂಡ ನಾನು ಅವರಿಗೆ ಶುಭಾಶಯವನ್ನು ಹೇಳ್ತಾ ಅವರಿಗೆ ನೀವು ಏನು ಸರ್ಕಾರ ಈಗ ಈಗ ಇದನ್ನು ಗೃಹಜ್ಯೋತಿ ಯೋಜನೆಯನ್ನು ಜಾರಿಗೊಳಿಸಿಕೊಟ್ಟಿದೆ ಅದನ್ನು ಪರಿಣಾಮಕಾರಿಗೆ ನಿಮ್ಮೆಲ್ಲ ಜಾರಿಗೊಳಿಸಿ ಏಕೆಂದರೆ ನಿಮಗೆ ಒಂದು ಹುದ್ದೆ ಸಣ್ಣದಿರಬಹುದು ಆದರೆ ನಿಮಗೆ ಸೇವೆ ಸಲ್ಲಿಸೋದಕ್ಕೆ ಭಾಳ ದೊಡ್ಡ ಅವಕಾಶ ಇದೆ ಹೆಸರು ಗಳಿಸೋದಕ್ಕೆ ಅವಕಾಶ ಇದೆ ಮುಂದಿನ ಕರೆಯೋದಕ್ಕೆ ಒಂದು ಅವಕಾಶ ಇದೆ ಯಾಕೆಂದರೆ ಜನಸೇವೆ ಮಾಡಿದ್ರೆ ಖಂಡಿತವಾಗಿ ಜನ ನಿಮ್ಮನ್ನು ಬೆಳೆಸ್ತಾರೆ ಯಾಕೆಂದರೆ ವಿದ್ಯುತ್ ಇಲಾಖೆ ಇರ್ತಕ್ಕಂಥದ್ದು ಅತ್ಯಂತ ಪ್ರಮುಖವಾದಂಥ ಇಲಾಖೆ ಅದೇ ನೀವೆಲ್ಲ ಪರಿಣಾಮಕಾರಿ ಕೆಲಸ ಮಾಡಿ ಪಕ್ಷಕ್ಕೆ ಹೆಸರು ತಗೊಂಬನ್ನಿ ಸಾರ್ವಜನಿಕರ ಜೀವನದಲ್ಲಿ ನೀವು ಕೂಡ ಹೆಸರನ್ನು ಪಡೆಯಿರಿ ನಿಮಗೆಲ್ಲ ಒಳ್ಳೆಯದಾಗಲಿ ಮತ್ತು ಸರ್ಕಾರಕ್ಕೂ ಒಳ್ಳೆಯದಾಗಲಿ ಇರ್ತಕ್ಕಂಥ ಒಂದು ಇದನ್ನು ಶುಭಾಶಯವನ್ನು ಹೇಳ್ತಾ ನನ್ನ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ